Hello friends, welcome back to K2M English. Last ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ 4ನ್ನು ನೋಡಿದ್ವಿ. ಇದು ಒಂದನೇ ತರಗತಿಯ ಸವಿ ಕನ್ನಡ ಪುಸ್ತಕ ಅಕ್ಷರಾಭ್ಯಾಸ 5. ಇವತ್ತು ನಾವು ಅಕ್ಷರಾಭ್ಯಾಸ 5ನ್ನು ನೋಡೋಣ. ನೀವು ಒಂದು ಅಕ್ಷರಾಭ್ಯಾಸ 1ರಿಂದ 4ರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಮಿಸ್ ಮಾಡ್ಕೊಂಡಿದ್ರೆ ಅಥವಾ ಅಕ್ಷರಾಭ್ಯಾಸ 1ರಿಂದ 4 ಯಾವುದು ನೀವು ನೋಡಿಲ್ಲ ಅಂದರೆ ಇಲ್ಲಿ ಮೇಲೆ ಐಕಾನ್ I button ಬರುತ್ತೆ. ಸೊ ಅಲ್ಲಿ ನಾನು ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಒಂದು ಎಲ್ಲದರ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಅಕ್ಷರಾಭ್ಯಾಸ 1ರಿಂದ 4 ಈ 4 ವಿಡಿಯೋಗಳನ್ನು ನೀವು ಅಲ್ಲಿ ನೋಡ್ಬೋದು. ಹಾಗಾದರೆ ಇವತ್ತಿನ ಅಕ್ಷರಾಭ್ಯಾಸ 5 ಇದರಲ್ಲಿನ ಶಬ್ದಗಳು ಯಾವ್ಯಾವು ಅಂತ ನೋಡೋಣ. ಎ ಎ ಎ ಇ ಆ ತ ಮತ್ತು ಳ. ಓಕೆ, ಇಲ್ಲಿ ಈ ಅಕ್ಷರಾಭ್ಯಾಸದಲ್ಲಿ 6 ಅಕ್ಷರಗಳು ಬರ್ತವೆ. ಫಸ್ಟಿಗೆ ಚಿತ್ರ ತೋರಿಸಿ ಪದ ಹೇಳಿಸಿ. ಓಕೆ, ಇದು ಏನು? ಎರಕ. ಎ ಎರಕ, ಎ ಏತ, ಇ ಇನ, ಇ ಇನ, ಆ ಆಲ, ತ ತಬಲ, ತ ತಬಲ, ಳ ನಳ, ಳ ನಳ. ಓಕೆ, ಈಗ ಅಕ್ಷರ ಅಭ್ಯಾಸ 2. ಕೊಟ್ಟಿರುವ ಅಕ್ಷರಗಳನ್ನು ದುಂಡಾಗಿ ನಕಲು ಮಾಡಿಸಿ. ಮೊದಲನೆಯ ಅಕ್ಷರ ಎ. ಎ ಎ ಎ ಎ. Okay, A. ಈ ರೀತಿ ನೀವು ಈ ಅಕ್ಷರಗಳನ್ನು ಇಲ್ಲಿ ಬರಿಬೇಕು. ಓಕೆ, ನೆಕ್ಸ್ಟ್ ಎ ಎ ಏತ, ಎ ಏತ. ಓಕೆ, ಎ ಏತ ಏತ. ಎ ಎ ಎ ಎ. ಓಕೆ, ಮುಂದಿನ ಅಕ್ಷರ ಇ. ಈದಿಂದ ಇಲಿ, ಈದಿಂದ ಇರುವೆ, ಇ ಇರುವೆ, ಇ ಇಲಿ. ಈದಿಂದ ಇಳೆ, ಇಳೆ ಅಂದರೆ ಭೂಮಿ. ಇ. ಓಕೆ, ಮುಂದಿನ ಅಕ್ಷರ ಆ. ಆದಿಂದ ಆದಿಂದ ಆನೆ. ಆ ಆನೆ, ಆ ಆಕಾಶ, ಆ ಆಗಸ, ಆ ಆನೆ. ಆ ಆದಿಂದ ಆಟ, ಆಟ, ಆನೆ, ಆಡು. ಓಕೆ, ಈಗ ಮುಂದಿನ ಅಕ್ಷರ ತ. ತದಿಂದ ತಬಲ, ತದಿಂದ ತಕ್ಕಡಿ, ತದಿಂದ ತಬಲ, ತದಿಂದ ತಕ್ಕಡಿ. ತದಿಂದ ತಾವರೆ. ಓಕೆ, ನೆಕ್ಸ್ಟ್ ಅಕ್ಷರ ಳ. ಳ ನಳ, ಳ ನಳ. ಳದಿಂದ ಹೆಚ್ಚು ಶಬ್ದಗಳು ಬರೋದಿಲ್ಲ. ಸೊ ಹಾಗಾಗಿ ನಾವು ನಳದಲ್ಲಿ ಮೊದಲನೇ ಅಕ್ಷರ ನ ಇದೆ, ಆದರೂ ಕೂಡ ನಾವು ಳವನ್ನು ಅದಕ್ಕೆ ಳ ನಳ ಅಂತ ಹೇಳ್ತೀವಿ. ಓಕೆ, ಳ ನಳ. ಈಗ ಅಭ್ಯಾಸ 3, ಅಕ್ಷರಗಳನ್ನು ದುಂಡಾಗಿ ನಕಲು ಮಾಡಿಸಿ ಅಂತ ಇದೆ. ಎ ಏ ಇ ಆ ತ ಳ. ಎ ಎ ಎ ಎ ಇ ಈ ಆ ಆ ತ ತ ಳ ಳ. ಓಕೆ, ಮುಂದಿನ ಅಭ್ಯಾಸ ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಓಕೆ, ಇದನ್ನು ಓದಬೇಕು. ಎರಕ, ಎರಕ, ಎಡಬಲ, ಎಡಬಲ, ಏತ, ಏಕದಳ, ಇನ, ಆಳ, ಆತ, ಆಲ, ಆಗಸ, ತಬಲ, ತವಕ, ತನಯ, ನಳ, ಸಳ, ಕಳಸ, ಬಳಪ. ಓಕೆ, ಮುಂದಿನ ಅಭ್ಯಾಸ ಕೆಳಗಿನ ಪದಗಳನ್ನು ಓದಿಸಿ ಬರೆಯಲು ತಿಳಿಸಿ ಅಂತ ಇದೆ. ಓಕೆ, ಇದನ್ನು ನಾವು ಇಲ್ಲಿ ಕಾಪಿ ಮಾಡಬೇಕು. ಜಸ್ಟ್ ನಕಲು ಮಾಡಿ ಅಂದರೆ ಇದನ್ನು ಕಾಪಿ ಮಾಡೋದು. ದಳ, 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 ಮತ, ಮತ, ಮತ ಅಂದರೆ ವೋಟ್, ವೋಟಿಂಗ್ ಮಾಡ್ತೀವಲ್ಲ ಅದು. ಮತ, ಆಟ, ಆಟ ಅಂದರೆ ಎಲ್ರಿಗೂ ಆಟ, ಆಟ. ಏತ, ಏತ, ಏತ. ನೆಕ್ಸ್ಟ್ ಇದು ಏನು? ಆಲ, ಆಲ, ಎಡ, ಎಡ, ಇನ, ತಳ, ತಳ. ಓಕೆ, ಇವೆರಡನ್ನು ನೀವು ಆಮೇಲೆ ಹೋಮ್ವರ್ಕನ್ನು ಮಾಡಿ ಬರ್ಕೊಳ್ಳಿ, ಯಾಕಂದರೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ. ಓಕೆ, ಮುಂದಿನ ಅಭ್ಯಾಸ ಉ. ಅ ಪಟ್ಟಿಯಲ್ಲಿ ಪದಗಳನ್ನು, ಆ ಪಟ್ಟಿಯಲ್ಲಿ ಚಿತ್ರಗಳನ್ನು ಕೊಟ್ಟಿದೆ. ಚಿತ್ರಗಳಿಗೆ ಹೊಂದುವ ಪದವನ್ನು ಗುರುತಿಸಿ ಹೇಳಿಸಿ ಮತ್ತು ಚಿತ್ರದ ಪಕ್ಕದಲ್ಲಿ ಬರೆಯಿಸಿ ಅಂತ ಇದೆ. ಓಕೆ, ಇಲ್ಲಿ ಅ ಪಟ್ಟಿಯಲ್ಲಿ ಇದು ಇಲ್ಲಿ ಶಬ್ದಗಳನ್ನು ಪದಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಅದರ ಚಿತ್ರವನ್ನು ಕೊಟ್ಟಿದ್ದಾರೆ. ಬಟ್ ಇದೇನಾಗಿದೆ, ಸರಿಯಾಗಿ ಇಲ್ಲ, ಮ್ಯಾಚ್ ಮಾಡಬೇಕು ನಾವು ಇದಕ್ಕೆ. ಇಲ್ಲಿ ಯಾವುದು ಸರಿಯಾದ ಚಿತ್ರ ನೋಡಿಕೊಂಡು ಇದಕ್ಕೆ ಮ್ಯಾಚ್ ಮಾಡಿ ಇಲ್ಲಿ ಬರಿಬೇಕು. ಓಕೆ, ಇದು ಯಾವ ಚಿತ್ರ? ಇದು ಎರಕ. ಓಕೆ, ಇದು ಮೊದಲನೆಯದು 1. ಇಲ್ಲಿ ಏನಂತ ಬರಬೇಕು?
ಎರಕ ಅಂತ ಬರಿಬೇಕು. ಓಕೆ, ಇದು ಯಾವ ಚಿತ್ರ? ಏತ. ಓಕೆ, ಏತ ಎಲ್ಲಿದೆ? ಇಲ್ಲಿದೆ ಏತ. ಇದು ಸೆಕೆಂಡ್ ಒನ್. ಓಕೆ, ಇಲ್ಲಿ ನಾವು ಏತ ಅಂತ ಬರಿಬೇಕು. ಮೂರನೇ ಚಿತ್ರ ಇನ. ಓಕೆ, ನೋಡಿ ಇಲ್ಲಿ ಇನ, ಇದು ಮೂರನೇ ಚಿತ್ರ ಇನ. ನಾಲ್ಕನೆಯ ಚಿತ್ರ ಮರ. ಮರ ಎಲ್ಲಿದೆ? ಸಾರಿ, ನಾಲ್ಕನೆಯ ಚಿತ್ರ ಆಲ. ಓಕೆ, ಇದು ಆಲದ ಮರ ನೋಡಿ ಇಲ್ಲಿ ಆಲ, ಆಲ. ಇದು ಥರ್ಡ್ ಒನ್, ಇದು ಫೋರ್ತ್ ಒನ್. ಓಕೆ, ಇದು ತಬಲ. ತಬಲ ಎಲ್ಲಿದೆ? ಇಲ್ಲಿ ತಬಲ. ಇದು ಐದನೇದು ತಬಲ. ಇದು ನಳ. ಮುಂದಿನ ಇದು ನೆಕ್ಸ್ಟ್ ಚಿತ್ರ ನಳ. ನಳ ಇಲ್ಲಿದೆ. ಇದು ಸಿಕ್ಸ್ತ್ ಒನ್ ನಳ. ಓಕೆ, ಇಲ್ಲಿಗೆ ನಮ್ಮ ಇದು ಉ ಅಭ್ಯಾಸ ಮುಗಿಯಿತು. ನೆಕ್ಸ್ಟ್ ಮುಂದಿನ ಅಭ್ಯಾಸ ಏನು ನೋಡೋಣ. ರು ಪದಗಳನ್ನು ಓದಿಸಿ ಬರೆಯಿಸಿ ಅಂತ ಇದೆ. ಎಡ, ಓಕೆ, ಎಡ, ಇನ, ಇನ, ತಳ, ತಳ. ಓಕೆ, ಎ ಅಭ್ಯಾಸ ಸೂಕ್ತ ಅಕ್ಷರಗಳನ್ನು ಆರಿಸಲು ಹೇಳಿ ಮತ ಬರೆಯಿಸಿ ಅಂತ ಇದೆ. ಓಕೆ, ಮೊದಲನೇದು ಇಲ್ಲಿ ಯಾವುದು? ಆ ಟ, ಆಟ. ಇಲ್ಲಿ ಟ ಅಕ್ಷರ ಸೂಕ್ತವಾದ ಅಕ್ಷರ ಇದಕ್ಕೆ. ಓಕೆ, ಆಟ ಪದ ಯಾವುದು? ಆಟ. ತ ಳ, ತಳ, ತಳ. ಓಕೆ, ಏತ. ಇಲ್ಲಿ ದಳ, ದಳ. ಓಕೆ, ಇಲ್ಲಿ ಇನ, ಇನ. ಓಕೆ, ಇಲ್ಲಿ ಸರಿಯಾದ ಪದ ನೋಡಿ ಬರಿಬೇಕು. ಆಟ, ತಳ, ಏತ, ದಳ, ಇನ.
ಓಕೆ, ಇದು ನಮ್ಮ ಎ ಅಭ್ಯಾಸ ಮುಗೀತು. ಈಗ ಎ, ಇದು ಎಲ್ಲರಿಗೂ ಫೇವ್ರೇಟ್ ಅಭ್ಯಾಸ. ಓಕೆ, ಲಾಸ್ಟ್ ಒಂದು ಅಭ್ಯಾಸ ಯಾವುದು? ಚುಕ್ಕಿಗಳನ್ನು ಸೇರಿಸಿ ಬಣ್ಣ ಹಚ್ಚಲು ತಿಳಿಸಿ ಅಂತ ಇದೆ. ನೋಡಿ, ಇಲ್ಲಿ ಈ ಡಾಟ್ಸ್ ಎಲ್ಲ ಈ ಥರ ನಾನು ಟ್ರೇಸ್ ಮಾಡಿದ್ದೀನಿ. ನೀವು ಕೂಡ ಈ ಥರ ಫುಲ್ ಟ್ರೇಸ್ ಮಾಡಬೇಕು. ಇದು ಯಾವ ಚಿತ್ರ? ಆಮೆ. ಇದು ಆಮೆಯ ಚಿತ್ರ. ಇದಕ್ಕೆ ನೀವು ಚಿತ್ರಕ್ಕೆ ಬಣ್ಣವನ್ನು ತುಂಬಬೇಕು. ಓಕೆ, ಇದು ನಿಮ್ಮ ಫೇವ್ರೇಟ್ ಅಂತ ಅಂದ್ಕೊಳ್ತೀನಿ. ನೀವು ಇದನ್ನು ನಿಮ್ಮ ಪುಸ್ತಕದಲ್ಲಿ ಸರಿಯಾಗಿ ಇದನ್ನು ಬಣ್ಣ ಹಚ್ಚಿ ಎಂಜಾಯ್ ಮಾಡಿ. ಓಕೆ, ಇಲ್ಲಿಗೆ ನಮ್ಮ ಯಾವ ಅಭ್ಯಾಸ? ಐದನೇ ಅಭ್ಯಾಸ. ಓಕೆ, ಇಲ್ಲಿಗೆ ನಮ್ಮ ಅಭ್ಯಾಸ ಅಕ್ಷರಾಭ್ಯಾಸ 5 ಮುಕ್ತಾಯವಾಗಿದೆ. I hope ಎಲ್ರಿಗೂ ಈ ವಿಡಿಯೋ ಸರಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಕ್ಷರಾಭ್ಯಾಸ 6ನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಅಕ್ಷರಾಭ್ಯಾಸ 6 ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗಾದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.